ಕೇರಳ ಶೈಲಿಯ ಆರ್ಕಿಟೆಕ್ಚರ್ ಇರುವಂತಹ ಕೇರಳದ ಅನಂತ ಪದ್ಮನಾಭ ದೇವಸ್ಥಾನದ ಅರ್ಚಕರ ವಂಶದವರು ಉಡುಪಿಯಲ್ಲಿ ಕಟ್ಟಿಸಿದಂತಹ ಸಂಪೂರ್ಣ ಕೇರಳ ಶೈಲಿಯ ಮನೆಯನ್ನ ನಾನ್ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಕೇರಳದ ಕುಂಜೂರು ಮನೆ ಅಂತ ಹೇಳ್ತಾರೆ ಇದನ್ನ. ಸೂರ್ಯನ ಬೆಳಕು, ಮಳೆ ಎಲ್ಲವೂ ಕೂಡ ಮನೆ ಒಳಗಡೆ ಪ್ರವೇಶ ಮಾಡ್ತಾ ಇದೆ. ನಾವೀಗ ಕೇರಳ ಶೈಲಿಯ ಚೌಕಿ ಮನೆಯಲ್ಲಿದ್ದೀವಿ. ಇದನ್ನ ನಾವು ಕರ್ನಾಟಕ ಭಾಗದಲ್ಲೂ ಕಾಣ್ತೀವಿ ಚೌಕಿ ಮನೆ ಅಂತ. ಮನೆಯ ಮಧ್ಯಭಾಗದಲ್ಲಿ ಸೂರ್ಯನ ಬೆಳಕು ಬೀಳ್ತಾ ಇರುತ್ತೆ, ಜೊತೆಗೆ ಆ, ಮಳೆ ಕೂಡ ಬೀಳ್ತಾ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇರುವುದು ನಾಗವಲ್ಲಿ ರೂಮಿನ ಚಿಲಕ ಅಂತೆ, ಮಣಿಚಿತ್ರ ತಾಳ್.
ನಾಗವಲ್ಲಿದ್ರು ಮತ್ತು ಚಿಲ್ಕ.
ಒಂದು ಹ್ಮ್
ಇದು ಕೇರಳದ ಬಾರಿ ಫೇಮಸ್ ಲಾಕ್.
ಹದಿನೈದನೇ ಮನೆಯ ಒಳಗಡೆ ನಾವೀಗ ಹೋಗ್ತಾ ಇದೀವಿ, ಬನ್ನಿ.
ಇದು ಕುಂಜೂರು ಚೌಕಿ ಮನೆ ಅಂತೇಳಿ. ಕುಂಜೂರು ಅಂತ ಹೇಳಿದ್ರೆ ನಮ್ದು ಪಲಿಮಾರ್ ಹತ್ರ ಬರ್ತದೆ. ಇವರು ಕೇರಳ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ರು. ಹಾಗಾಗಿ ಕೇರಳದ ಕಾರ್ಪೆಂಟರ್ ಕರೆಸಿ ಉಡುಪಿಯಲ್ಲಿ ಮನೆ ಕಟ್ಟಿದ್ದು. ಮನೆಯೆಲ್ಲ ಕೇರಳ ಶೈಲಿ, ಆದ್ರೆ ಇದ್ದದ್ದು ಉಡುಪಿಯಲ್ಲಿ. ಕುಂಡಲಿನಿ ಅಂತೇಳಿ ಯೋಗದಲ್ಲಿ ಬರ್ತದೆ. ಇದು ಮನುಷ್ಯನ ತಲೆಯ ಭಾಗ, ಇದು ಕುತ್ತಿಗೆ, ಇದು ಸ್ಪೈನಲ್ ಕಾರ್ಡ್ಗಳು. ಇದರಲ್ಲಿ ಏಳು ಚಕ್ರಗಳು, ಎರಡು, ನಾಲ್ಕು, ಆರು, ತಲೆಯ ಭಾಗ ಏಳು. ಇದು ಮೂಲಾಧಾರ. ಇಲ್ಲಿಂದ ಹೊರಟ ನರಗಳು ತಲೆಯ ಭಾಗಕ್ಕೆ ಹೋಗುವಾಗ ಅದು ಸಾವಿರ ನರವಾಗಿ ನರವಾಗಿ ಮಾರ್ಪಾಡಾಗ್ತದೆ. ಅಂದ್ರೆ ಇದು ಮನೆಗೆ ಏನು ತೊಂದರೆ ಆಗದಾಗೆ ಇಡುವಂತ ವಸ್ತು.
ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ.
ಇದಕ್ಕೆ ನಾವು ಚೌಕಿ ಮನೆ ಅಂತ ಹೇಳುವಂಥದ್ದು. ಕನ್ನಡದಲ್ಲಿ ಚೌಕಿ ಮನೆ, ಇಂಗ್ಲಿಷಲ್ಲಿ ಕೋರ್ಟ್ಯಾರ್ಡ್, ಕೇರಳ ಭಾಷೆಯಲ್ಲಿ ಇದಕ್ಕೆ ನಾಲ್ಕಟ್ಟು ಅಂತ ಹೇಳುವಂಥದ್ದು.
ನಾನು ಮಾತಾಡೋದು ನಾ ಇಲ್ಲಿ ನೋಡಿ ತುಳಸಿ ಕಟ್ಟೆ, ಸುತ್ತ ಕಂಬಗಳು.
ಮತ್ತೆ ಇದು ಬನಾನಾ ಲೀಫ್ ಇದು ಪ್ಯಾಟರ್ನ್, ಬಾಳೆ ಎಲೆ ಡಿಸೈನ್. ಇದು ನ್ಯಾಚುರಲ್.
ಹ್ಮ್
ಇದಕ್ಕೆ ದನದ ಸೆಗಣಿ, ಎಲೆ ರಸ, ಶೇಡಿ ಕಲ್ಲು, ಮಸಿ ಸುಣ್ಣ ಮತ್ತೆ ರೆಡ್ ಆಕ್ಸೈಡ್ ಇದನ್ನು ಉಪಯೋಗಿಸಿ ಮಾಡಿಸಿದಂಥದ್ದು. ಇದು ಬೇಕಾದ್ರೆ ಮುಟ್ಟಿ ನೋಡಿ, ಗೋಡೆ ಎಷ್ಟು ತಂಪುಂಟು ಅಂತ ಹೇಳಿ ನೋಡಿ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಒಳಗೆ ಬರ್ಬೋದು. ಇಲ್ಲಿ ಎರಡು ಕಿಚನ್ ಉಂಟು.
ಅಡುಗೆ ಮನೆ.
ಇದು ಮಾಮೂಲಿ ಕಿಚನ್ ಅಡಿಗೆ ಮಾಡ್ಲಿಕ್ಕೋಸ್ಕರ. ಇಲ್ಲಿ ಡೈನಿಂಗ್, ಇಲ್ಲಿ ಬಟ್ಲು ಮೇಲೆ ಇಟ್ಟು ಮಣೆ ಇಟ್ಟು ಊಟ ಮಾಡುವಂಥದ್ದು. ಅಂದ್ರೆ ಇದಕ್ಕೆ ಅಡ್ಡಡಿಗೆ ಅಂತ ಹೇಳ್ತೇವೆ. ಸಿಸ್ಟಮ್ ಅಲ್ಲಿ ನಾವು ಹೀಗೆ ಊಟ ಮಾಡ್ಬೇಕಂತ ಉಂಟು. ಯಾಕಂತ ಹೇಳಿದ್ರೆ ಅನ್ನದ ಬಟ್ಲು ನಮ್ಮ ಕಾಲಿಗೆ ತಾಗಬಾರ್ದು ಅಂತ ಹೇಳಿ ಅದಕ್ಕೋಸ್ಕರ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ದೇವರಿಗೆ ನೈವೇದ್ಯ ಮಾಡ್ಲಿಕ್ಕೆ ಇಲ್ಲಿ ಸಪರೇಟ್ ಕಿಚನ್, ಅಂದ್ರೆ ಮಡಿ. ಅವನು ಬಚ್ಚಲು ಕೋಣೆಯಲ್ಲಿ ಸ್ನಾನ ಮಾಡಿಕೊಂಡು ಒದ್ದೆ ಬಟ್ಟೆಯಲ್ಲಿ ನೈವೇದ್ಯ ಮಾಡಿ ಅಲ್ಲಿಂದಲೇ ದೇವರಿಗೆ ಕೊಡುವಂಥದ್ದು.
ಇಲ್ಲಿ ಸ್ನಾನ ಮಾಡಿಕೊಂಡು ಒದ್ದೆ ಬಟ್ಟೆಯಲ್ಲಿ ನೈವೇದ್ಯ ಮಾಡಿ ಇಲ್ಲಿಂದ ದೇವರಿಗೆ ಕೊಡ್ಲಿಕ್ಕೆ,
ಹ್ಮ್ ಇದೆಂತ?
ನೈವೇದ್ಯ ಕೊಡ್ಲಿಕ್ಕೆ ಅಲ್ಲಿ ಹೋಲ್ ಉಂಟು ನೋಡಿ.
ಹ್ಮ್ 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 ಇದು ನೈವೇದ್ಯವನ್ನ ಕೊಡೋದಕ್ಕೆ ಇರುವಂತಹ ಒಂದು ಹೋಲ್.
ಇದು ದೇವರ ಕೋಣೆ. ಇಲ್ಲಿ ಐಟಮ್ ಎಲ್ಲ ಕೇರಳದ್ದೇ, ಸ್ನಾನದಿಗೆ ದೀಪ ಪ್ರಭಾವಳಿ ಎಲ್ಲ ಅಲ್ಲಿಂದ ನೈವೇದ್ಯ ಕೊಡುವಂಥದ್ದು.
ಇದು ಅಲ್ಲಿಂದಾನೇ ತಂದಿದ್ದಲ್ಲ, ಹಾಗೆ
ಯಾವುದು? ಹಾ, ಅಲ್ಲಿಂದಲೇ ಇದ್ದದ್ದು, ಮತ್ತೆ ಮತ್ತೆ ಇಲ್ಲಿ ಮಾಡಿದಂಥದ್ದು.
ಹೇಗೆ ಬಿಡಿಸಿದ್ರು ಅಂತ ಕಟ್ ಮಾಡಿದ್ದು ಅಲ್ಲಿಂದ.
ಯಾವುದು? ಅಲ್ಲಲ್ಲ, ಮತ್ತೆ ಮಾಡಿದಂಥದ್ದು. ಈ ಒರಿಜಿನಲ್ ಅದೇ ಬಣ್ಣ ಇತ್ತು, ಅದನ್ನೇ ಇಲ್ಲಿ ಮಾಡಿದಂಥದ್ದು.
ಹಾ ಹಾ ಹಾ
ಮತ್ತೆ ಅವಾಗ ನಮ್ಮ ಹತ್ರ ಫರ್ನಿಚರ್ ಇರಲಿಲ್ಲ, ಈ ದಂಡೆಯಲ್ಲಿ ಕುತ್ಕೊಳ್ಳುವಂಥದ್ದು.
ಹ್ಮ್
ಅದಕ್ಕೋಸ್ಕರ ವಿಂಡೋ ಲೆವೆಲ್ ಅಷ್ಟು ಡೌನ್, ಯಾಕಂತ ಹೇಳಿದ್ರೆ ಮೈಗೆ ಗಾಳಿ ಬೀಸ್ಬೇಕಂತ ಹೇಳಿ.
ಹ್ಮ್
ಮತ್ತೆ ಈ ಮನೆಯಲ್ಲಿ ಅರವತ್ತೆರಡು ಜನ ಮೆಂಬರ್, ಅದರಲ್ಲಿ ಹದಿನೇಳು ಜನ ಗಂಡ ಹೆಂಡತಿ, ಇಷ್ಟು ಜನ ವಾಸ ಮಾಡ್ತಿದ್ರು. ಹಾಗಾಗಿ ನಿಮ್ಗೆ ಬಾಣಂತಿ ಕೋಣೆಯಲ್ಲಿ ಸಪರೇಟ್ ಉಂಟು ನೋಡಿ.
ಹ್ಮ್ ಒಂದು ಮಗು ಡೆಲಿವರಿ ಆಗಿ ಆದ ಮೇಲೆ ಮತ್ತೆ ಇನ್ನೊಂದು ಮಗುವಿನ ಬಾಣಂತನ ಶುರುವಾಗಿ ಮನೆ ತುಂಬಾ ಜನ ಇರ್ತಾ ಇದ್ದಂತ ಕಾಲ.
ಹಾ, ಅಂದ್ರೆ ಹಾ, ಇದಕ್ಕೆ ಆಗಿನ ಕಾಲದಲ್ಲಿ ನಾವು ಕತ್ತಲೆ ಕೋಣೆ ಅಂತ ಹೇಳುವಂಥದ್ದು. ಇಲ್ಲಿ ಆರು ತಿಂಗಳಿಗೆ ಒಮ್ಮೆ ಡೆಲಿವರಿ ಆಗ್ತಿತ್ತು.
ಹ್ಮ್
ಆರು ತಿಂಗಳ ನಂತರ ಮಗು ಅಲ್ಲಿಗೆ ಶಿಫ್ಟ್ ಆಗ್ತದೆ. ಅಲ್ಲೊಂದು ತೊಟ್ಲು ಉಂಟು ನೋಡಿ ಹೊರಗಡೆ.
ಹ್ಮ್
ಮತ್ತೊಬ್ರು ಗರ್ಭಿಣಿ ಇಲ್ಲಿಂದ ಇಲ್ಲಿಗೆ ಬರ್ತಾರೆ, ಅಂದ್ರೆ ಒಂದು ಸರ್ಕಲ್.
ಹ್ಮ್
ಮೇಲೆ ಹೋಗುವ.
ಕಿಟಕಿ ಎಲ್ಲ ಕೆಳಗಡೆ ಇರ್ತಾ ಇದ್ದಿದ್ದು ಯಾಕೆ ಅಂತಂದ್ರೆ, ನಾವು ಕುರ್ಚಿ ಮೇಲೆ ಕೂತ್ಕೊಳ್ಳೋದು ಅಥವಾ ಸೋಫಾ ಮೇಲೆ ಕೂತ್ಕೊಳ್ಳುವಂತ ಸಿಸ್ಟಮ್ ಅಲ್ಲ, ನೆಲದ ಮೇಲೆ ಕೂತ್ಕೊಳ್ಳುವಾಗ ನಮಗೆ ಗಾಳಿ ಬೀಸ್ಬೇಕು ಅನ್ನುವಂತ ಕಾರಣಕ್ಕೆ ಕಿಟಕಿಗಳು ಕೆಳಗಡೆ ಮಾಡಲ್ಪಟ್ಟಿರ್ತಾ ಇದ್ವು.
ಹ್ಮ್
ಈಗ ನಾವು ಮೇಲೆ ಹೋಗ್ತಾ ಇದೀವಿ. ವಾವ್.
ಇಲ್ಲಿ ನೋಡಿ, ನಿಮಗೆ ತಂಪಾದ ಗಾಳಿ ಬೀಸ್ತಾ ಉಂಟು ನೋಡಿ ಹೋಲುಗಳಲ್ಲಿ. ಆ, ಏನಂತ ಹೇಳಿದ್ರೆ ಇಲ್ಲಿ ವಿಂಡೋಗಳಿಗೆ ಇಲ್ಲಿ ಶಟರ್ ಇಲ್ಲ ನೋಡಿ, ಬಾಗಿಲು. ಆದ್ರೆ ಇದನ್ನು ಒಂದು ಕ್ಲಿಕ್ ಅಲ್ಲಿ ಬಂದ್ ಮಾಡ್ಬೋದು, ಒಂದು ಕ್ಲಿಕ್ ಅಲ್ಲಿ ಓಪನ್ ಮಾಡ್ಬೋದು.
ಹ್ಮ್ ಹ್ಮ್
ಅಂದ್ರೆ ಈಗ ನಾವು ಸ್ಕ್ರೂ ಹಾಕಿದ್ದೇವೆ, ಎಲ್ಲ ಹಾಳಾಗ್ತದೆ ಅಂತ ಹೇಳಿ. ಅಂದ್ರೆ ದೂರಿಂದ ಬಂದ್ ಆಗ್ತದೆ, ಹೇಳಿದ್ರೆ ಓಪನ್ ಆಗ್ತದೆ.
ಹ್ಮ್
ಈ ಹೋಲುಗಳು ಸಣ್ಣದಿರ್ಲಿಕ್ಕೆ ಹೋಗಿ ನಿಮ್ಗೆ ತಂಪು ಗಾಳಿ ಮಾತ್ರ ಬೀಸ್ತದೆ, ಬಿಸಿಲು ಕಟ್ಟಾಗ್ತದೆ.
ಓಕೆ. ಹ್ಮ್
ಈ ಗಾಳಿ ಬರ್ಲಿಕ್ಕೆ ಕಾರಣ ಇದು ಈ ಮಾಡಿದ ಶೇಪ್ ಉಂಟಲ್ಲ, ಈ ಮಾಡಿದ ಶೇಪ್ ಉಂಟಲ್ಲ, ಇದು ಫನಲ್ನಾಗೆ ಉಂಟು.
ಹ್ಮ್
ಹಾಗಾಗಿ ಇಲ್ಲಿಂದ ಒಳಗೆ ಗಾಳಿ ಬರುದಿಲ್ಲ, ಈ ಗಾಳಿಯನ್ನು ಇದು ಪಂಪ್ ಮಾಡಿ ಕೊಡ್ತದೆ. ಕ್ರಾಸ್ ವೆಂಟಿಲೇಷನ್ ಸಿಸ್ಟಮ್ಗಳು. ಇದು ಸ್ಟಡಿ ರೂಮ್ ನೋಡಿ, ಇಲ್ಲಿ ಒಳಗೆ ಹೋಗು.
ಓದುವ ಕೋಣೆ, ಓದುವ ಕೋಣೆ.
ಇದು ನೋಡಿ, ಇದು ಒನ್ ವೇ ಗ್ರಿಲ್ ಅಂತೇಳಿ. ಇಲ್ಲಿ ನೋಡಿದ್ರೆ ನಮಗೆ ಕ್ಲೀನ್ ಕಾಣ್ತದೆ, ಅದೇ ಹೊರಗಿಂದ ಹೋಗಿ ನೋಡಿದ್ರೆ ಏನು ಕಾಣುವುದಿಲ್ಲ. ಮತ್ತೆ ವೆಂಟಿಲೇಷನ್ಗೋಸ್ಕರ, ಮತ್ತೆ ಬ್ಯಾಕ್ ಬೋನಿಗೆ ಸಪೋರ್ಟ್ ಆಗಿ
ಓ, ಅಂದ್ರೆ ಇದು ಒಳಗಡೆಯಿಂದ ಮಾತ್ರ ನಮಗೆ ಹೊರಗಡೆ ಕಾಣಿಸ್ತದೆ, ಹೊರಗಡೆ ನಿಂತ್ರೆ ಒಳಗಡೆ.
ಆ ಕಾಣ್ತದೆ, ಏನು ಕಾಣೋದಿಲ್ಲ. ಮತ್ತೆ ವೆಂಟಿಲೇಷನ್ಗೋಸ್ಕರ, ಮತ್ತೆ ಬ್ಯಾಕ್ ಬೋನಿಗೆ ಸಪೋರ್ಟ್ ಆಗಿ ಒನ್ ವೇ ಗ್ರಿಲ್ ಅಂತೇಳಿ.
ಓಕೆ, ಇದಕ್ಕೆ ಏನ್ ಹೇಳ್ತಾರೆ? One way grill.
ಅಂದ್ರೆ
ಈಗ ನಾವು ಒನ್ ವೇ ಗ್ಲಾಸ್ ಎಲ್ಲ ಇರ್ತದ.
ಹಾ ಹಾಕ್ತೇವೆ ಹಾಗೆ. ಮತ್ತೆ ಬ್ಯಾಕ್ ಬೋನಿಗೆ ಸಪೋರ್ಟ್ ಆಗಿ ಇದು ತಿರುಗಿ ಕೂತ್ಕೊಳ್ಳಿ, ನಿಮಗೆ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಬೋದು.
ಹ್ಮ್
ಇಲ್ಲಿ ಬೆನ್ನು ಕೊಟ್ಟು ಕೂತ್ಕೊಳ್ಳಿ ಅದಕ್ಕೆ.
ಹ್ಮ್ ಕೂತ್ಕೊಳ್ಳೋದಕ್ಕೆ ಒಂಥರ ಚೆನ್ನಾಗಿದೆ. ವಾವ್, ಈ ಆರ್ಕಿಟೆಕ್ಚರ್.
ಮೇಲೆ ಸೀಲಿಂಗ್, ಅದರ ಬಗ್ಗೆ ಅಲ್ಲಿ ಹೇಳ್ತೇನೆ ನಾನು. ಇದು ಇಲ್ಲಿ ಬರ್ಬೋದು.
ಇಲ್ಲಿ ಜೋಕಾಲಿ ಕೂಡ ಇದೆ.
ಇದು ಕಿಚನ್, ಇದು ಹೊಗೆ ಬರುವಂತ ಪ್ಲೇಸ್. ಇಲ್ಲಿ ಅಕ್ಕಿ ಮುಡಿ, ಉಪ್ಪಿನಕಾಯಿ ಭರಣಿ, ಹಪ್ಪಳದ ಡಬ್ಬಿ, ಹುಣಸೆ ಹಣ್ಣಲ್ಲಿ ಇಲ್ಲಿ ಸ್ಟೋರ್ ಮಾಡ್ತಿದ್ರು.
ಹ್ಮ್ ಅಂದ್ರೆ ಹಾಳಾಗದೆ ಇರೋ ತರಹ.
ಹಾ, ನಿಮ್ಗೆ ಉಪ್ಪಿನಕಾಯಿ ಸಾಧಾರಣ ಎರಡರಿಂದ ಮೂರು ವರ್ಷ ಸಹ ಏನಾಗುದಿಲ್ಲ ಅಂತ. ಯಾಕಂತ ಹೇಳಿದ್ರೆ ಆ ಹೊಗೆಗೆ ಅದು ಪ್ರಿಸರ್ವ್ ಆಗಿರ್ತದೆ, ಆ ಸಿಸ್ಟಮ್ಗಳಿದೆ.
ಹ್ಮ್
ಮತ್ತೆ ಮಲಗುವಂತ ಜಾಗ ಇದೆ, ಯಾರಿಗಾಗಿ ಸೆಪರೇಟ್ ರೂಮ್ ಇರಲಿಲ್ಲ, ಇಲ್ಲೇ ಚಾಪೆ ಹಾಕೊಳ್ಳೋದು, ಮಲಗುವಂಥದ್ದು.
ಹ್ಮ್ ಹೇಳ್ತಾ ಹೋಗು, ರೆಕಾರ್ಡ್ ಹೋಗ್ತದೆ.
ಇದು ಮಲಗುವಂತ ಜಾಗ. ಇಲ್ಲಿ ಯಾರಿಗೂ ಸೆಪರೇಟ್ ರೂಮ್ ಇರಲಿಲ್ಲ, ಇಲ್ಲಿ ಚಾಪೆ ಹಾಕೊಳ್ಳೋದು, ಮಲಗುವಂಥದ್ದು.
ಪಲ್ಲಂಗ.
ಹೋಗುವಾಗ ಇಲ್ಲಿಂದ ಚಾಪೆ ಹಾಕಿ ಇಲ್ಲಿಂದ ಹಾ ಇದು ಇದು ಉಯ್ಯಾಲೆ.
ಇದು ತೂಗು ಮಂಚ, ಉಯ್ಯಾಲೆ ಮಂಚ.
ಹ್ಮ್ ಇದು ಕೆಳಗೆ ಹೋಗ್ಲಿಕ್ಕೆ ಇನ್ನೊಂದು ಸ್ಟೆಪ್ಪು. ಅಂದ್ರೆ ಆ ಡೆಲಿವರಿ ಆದಾಗ ಯಜಮಾನನಿಗೆ ಇಲ್ಲಿಂದಲೇ ಹೋಗಿ ಇಲ್ಲಿಂದಲೇ ಮೇಲೆ ಬರಲಿಕ್ಕೆ, ಯಾಕೋಸ್ಕರ ಮಡಿಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ಇದು ದೇವರ ಕೋಣೆದ ಕಿಚನ್ ಇದ್ದು, ಇದು ಅಟ್ಟಕ್ಕೆ ಹೋಗ್ಲಿಕ್ಕೆ ಈ ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಮೇಲೆ ಸ್ಟೋರ್ ಮಾಡ್ತಿದ್ರು.
ಹ್ಮ್
ಇದು ಮನೆಯಲ್ಲಿ ಎಪ್ಪತ್ತು ಎಂಬತ್ತು ಜನರು ಇರುವಾಗ ಮಳೆಗಾಲದಲ್ಲಿ ದವಸ ಧಾನ್ಯ ಅಕ್ಕಿಯೆಲ್ಲ ಇಲ್ಲಿ ಸ್ಟೋರ್ ಮಾಡ್ತಿದ್ರು. ಯಾಕಂತ ಹೇಳಿದ್ರೆ ಕೆಳಗೆ ಇಟ್ಟರೆ ಮೊಸರು ಬರ್ತದೆ ಅಂತೇಳಿ ಮೇಲೆ ಇಡುವಂಥದ್ದು.
ಇಲ್ಲಿ ಹೋಗ್ಬೋದಾ?
ಈ ಲಾಕಿನ ಹೆಸರು ಮಣಿಚಿತ್ರ ತಾಳ್ ಅಂತೇಳಿ, ನಾಗವಲ್ಲಿದ್ದರು ಮಿತಿ ಚಿಲ್ಕ.
ಹ್ಮ್ ಒಂದು ಹ್ಮ್
ಇದು ಕೇರಳದ ಬಾರಿ ಫೇಮಸ್ ಲಾಕ್.
ಹ್ಮ್ ಏನು
ಬಾಗಿಲಾಗಿ ತೋರಿಸ್ತೇನೆ. ಮಣಿಚಿತ್ರ ತಾಳ್
ಮಣಿಚಿತ್ರತಾಳ್, ಇದು ಮೂವಿಯೇ ಹೆಸರೇ ಮಣಿಚಿತ್ರತಾಳ್.
ತಾಳ್ ಅಂತೇಳಿ ಕನ್ನಡದಲ್ಲಿ ಆಪ್ತಮಿತ್ರ.
ಹ್ಮ್
ನಾಗವಲ್ಲಿದ್ರು ಮಿತು ಚಿಲ್ಕ.
ಕೇರಳ ಅನಂತ ಪದ್ಮನಾಭ ದೇವಸ್ಥಾನ ನೋಡಿದ್ದಾರೆ.
ಹಾ
ಅಲ್ಲಿನ ಆರ್ಕಿಟೆಕ್ಚರ್ ನಮ್ಮ ಕರಾವಳಿ ಉದ್ದಕ್ಕೂ ಇನ್ಫ್ಲೂಯೆನ್ಸ್ ಆಗಿದೆ ಅಂತ.
ಹಾ ಅಲ್ಲಿ ಈ ಕೇರಳ ಮತ್ತೆ
ಅಲ್ಲಿ ಬೇರೆ ಬೇರೆ ಎಲ್ಲಿ ಸಹ ನಮ್ದು ಆರ್ಕಿಟೆಕ್ಚರ್ ಇಲ್ಲ.
ಹಾ ಅಲ್ಲ, ಕೇರಳ ಮತ್ತೆ ಕರ್ನಾಟಕದ ಪರ್ಚೇಸ್ಗಳು ಸಾಧಾರಣ ಮಟ್ಟಿಗೆ ಸೇಮೇ ತಗೊಳ್ತದೆ.
ಪಂಚಕರ್ಮ ಶಿರೋಧಾರ,
ವರ್ಷದಲ್ಲಿ ಒಂದು ಬಾರಿ ಪಂಚಕರ್ಮ ಚಿಕಿತ್ಸೆ ಮತ್ತು ಶಿರೋಧಾರ ಆಯಿಲ್ ಮಸಾಜ್ ಮನೆಯಲ್ಲಿ ಮಾಡ್ತಾರೆ.
ವರ್ಷದಲ್ಲಿ ಒಂದು ದಿನ ಪಂಚಕರ್ಮ ಶಿರೋಧಾರ ಮತ್ತು ಆಯಿಲ್ ಮಸಾಜ್ ಮಾಡುವಂತಹ ಒಂದು ಜಾಗ ಇದು.